ಹಲೋ, ಏನು ಮಾಡ್ತಾಯಿದ್ದೀಯಮ್ಮ? ಏನಿಲ್ಲ ಕಣ, ಕೂತೀನಿ. ಹುಷಾರ? ಹುಷಾರಿಲ್ಲ ಅಂತ ತಪ್ಪ ಎಂಥದ್ದು ಇಲ್ಲ ಕಥ, ಹಾಕು, ಚೆನ್ನಾಗೇ ಇವನಿ. ಮತ್ತು ಅಪ್ಪ ಮೇಕೆದ್ದಿಲ್ಲ, ಹುಷಾರಿಲ್ಲ ಅಂತಿತ್ತು. ನಿಖಿತಾ, ಯಾರಿಗೂ ಹೇಳ್ಬೇಡ, ಒಂದು ಹೇಳ್ತೀನಿ. ಏನಮ್ಮ, ಅದೇನು ಹೇಳು. ಅಯ್ಯೋ ಅದಾ, ಮತ್ತು ಇದು ಅದೇನಪ್ಪ, ಇವಳು ಕರ್ಕೊಂಡೋಗಿ ಪ್ರೀತಿಯ ಆಲೆ ವಾರದ ಮೇಲಾಯ್ತು ಕಣ್ಮಗ. ಅಲ್ಲೋಗಿ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡು ಕೂತವಳೆ. ಅದಕ್ಕೆ ಅವಳು ಕರ್ಕೊ ಬರಲಿ ಅಂದ್ಬಿಟ್ಟು ಸುಮ್ಮನೆ ಹುಷಾರಿಲ್ಲ ಅಂತ ನಾಟಕ ಮಾಡ್ತೇವನಿ. ಅಯ್ಯೋ, ನಿನಗೂ ಮಾಡೋ ಕೆಲಸ ಇಲ್ಲ ಕಣಮ್ಮ, ಅದೇ ಕಂಗಾಡ್ತಿದ್ದಿ? ಒಂಚೂರು ಅಡುಗೆ ಮಾಡ್ಕೊಂಡು ಇರಕ್ಕೆ ಬರಕ್ಕಿಲ್ವಾ? ಇರ್ಲಂತೆ ಅಲ್ಲಿ ನೀನು ಏನಾರು ಮಾಡ್ಕೊಂಡು ಅಚ್ಚುಕಟ್ಟಾಗಿ ನನಗೆ ಮಾಡ್ಕೊ ಊಟ ಮಾಡು. ಅಪ್ಪ ಅಜ್ಜಿಯವ್ರಿಗೂ ಕೊಡು, ಊಟ ಮಾಡ್ಕೊಂಡು ಇರಕ್ಕಾಕಿಲ್ಲ ನಿನಗೆ? ಹಸ್ಕೊಂಬನ್ಗಿದೀಯಾ? ಅವಳವ್ರು ನಿನ್ಗೇನು ಆರಾಮಾಗಿರುವೆ ನೀನು? ಏನು ಆರಾಮಾಗಿದ್ದಾರವ? ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ಸೀಟ್ಬೇಕು, ಹನ್ನೆರಡು ಇಪ್ಪತ್ತು ಕೆಲಸನೂ ಮೈ ಮೇಕ ಹಾಕೊಂಡು ಸಾಯ್ತಾ ಕುಂತೀನಿ. ಯಾರು ಮಾಡೋರು ಹೋಗು, ನನಗಂತೂ ಆಯ್ಕಿಲ್ಲ. ಅವಳು ಬಂದಮೇಲೆ ಅಭ್ಯಾಸ ಕೆಟ್ಟೋದಂಗೆ ಆಗೋಯ್ತಲ್ಲ. ಯಾವ ಬಂಗಾರ ಮಾನ್ಯವಲ್ಲ. ಈಗಲೂ ಏನು ಮಾಡೋಕ್ಕಾಗಿಲ್ಲ ಕಣ್ಮಗ, ನಿಜವಾಗ್ಲೂ ಒಂಥರ ಏನೊಂಥರ ಸಾಕಾದಂಗೆ ಆಯ್ತದೆ. ಅದಕ್ಕೆ ಅದಕ್ಕೆ ಬರಲಿ ಅವಳು ಅಂದ್ಬಿಟ್ಟು ಹುಷಾರಿಲ್ಲ ಅಂದ್ಬಿಟ್ಟು ಮನ್ಗೇನು ಎದ್ದಿಲ್ಲ. ನಿಮ್ಮ ಅಜ್ಜಿ ನೆನ್ನೆ ಬಂದ್ಲು, ಅವತ್ತಿಂದನೂ ಅಲ್ಲೇ ಉಳ್ಕೊಂಡು ಬುಂಡಮ್ಮನ ಮಗ ಬಂದಿದ್ದಂತೆ, ಇವನು ಸೋಬಗೆ ಮಗ. ಅದಕ್ಕೆ ನೋಡಕ್ಕೆ ಹೋಗ್ಬಿಟ್ಟು ಅಲ್ಲೇ ಉಳ್ಕೊಂಡು ಕೂತಿದ್ಲು ನಿಮ್ಮ ಅಜ್ಜಿ. ಇವತ್ತು ಬಂದವಳಲ್ಲ, ಕರೆಸ್ಕೊಳ್ಳಿ ಅಂದ್ಬಿಟ್ಟು ಮನೆಯವನಿ. ಅದಕ್ಕೆ ಅಜ್ಜಿ ಯಾವಾಗ ಬತ್ತು? ನೆನ್ನೆ ಬಂದ್ಲು. ತಿರಿಕೊಂಡು ತಿರಿಕೊಂಡು ನಿಂತ್ಕೊತಾಳೆ ಊರೂರ ಊರೂರು ತಿರಿಕೊಂಡು ನಿಂತಾಳೆ ಕಣವ. ಮನೆಯಲ್ಲಿರೋ ಜನಗಳ ಬಗ್ಗೆ ಅವಳು ತಲೆಗೆಡ್ಸ್ಕೊಳಕಿಲ್ಲ. ಸೌಭಾಗ್ಯ, ಬುಂಡಮ್ಮ, ಬುಂಡಪ್ಪ ಅನ್ಕೊಂಡು ಅವ್ರ ಸುದ್ದಿ. ಅವಳಿಗೋಗಿ ಹೋಗಿ ಉಳ್ಕೊಂಡಿದ್ಲು. ಮನೆ ಮಟ್ಟ ಜವಾಬ್ದಾರಿ ಏನಾರು ಒಂಚೂರು ಇದ್ದದ. ಅವಳು ನೋಡಿದ್ರೆ ಅಲ್ಲೋಗಿ ಕೂತವಳೆ. ಏನು ಸೀಮ್ಗಿಲ್ ಬಸ್ರಿ ಆಗಿನಿ ಅಂತ. ಈಗ ನೀನು ಬಸ್ರಿ ಆದಾಗ ಎಷ್ಟೆಲ್ಲ ಕಷ್ಟಪಟ್ಟೆ ಹೇಳು? ಕಷ್ಟಪಟ್ಟು ನೀನು. ಆಗ ಯಾರು ಬಂದಿದ್ರು ಕೆಲಸ ಮಾಡ್ಕೊಡಕ್ಕೆ ನಿನಗೆ? ಎಷ್ಟೋ ವನವಾಸ ಹತ್ತದೆ ನೀನು. ಏನು ಸೀಮ್ಗಿಲ್ ಬಸ್ರು ಆಗವನೆ ಅಂದ್ಬಿಟ್ಟು ಅಣ್ಣ ಕೂದಿ ಕೂದಿ ಬಾಯಿಗೆ ಹಾಕ್ತಾನೆ ಕಣ. ಮನೆ ಡ್ರೈ ಫ್ರೂಟ್ಸ್ಗಳು ತರಾವರಿ ತಂದು ಮಡ್ಗವನೆ. ರಕ್ತಿಲ್ವಂತೆ ಡಾಕ್ಟ್ರು, ರಕ್ತಿಲ್ಲ ಅಂದ್ಬಿಟ್ರಂತೆ. ತಿನ್ನೋದೆಲ್ಲ ಎಲ್ಗೋದದು ಕರುಬ್ರು ಹುಟ್ಟು ಕರುಬ್ರು ಮುಂಡೆ. ಅದಕ್ಕೆ ಮೈಗಿಡಿತೆಲ್ಲ ತಿಂದಿರೋದೆಲ್ಲವ. ಯಾಕೆ ತಿನ್ನೋದೇನು ಕಮ್ಮಿ ಮಾಡಿದ್ದಾನವ? ಗುಟ್ ಕುಟ್ನ ಗುಟ್ ಕುಟ್ನ ತಂದು ತಂದು ತಿನ್ನಿಸ್ತಾನೆ ಆ ಪಾಟಿಗೆ. ರಕ್ತಿಲ್ವಂತೆ ನೋಡು ಯಾವ ಮಟ್ಟಿಗಿದ್ದದು. ಸರಿ ಆಯಿತು, ಅಪ್ಪ ಊಟನೂ ಅಡುಗೆ ಮಾಡಿಲ್ಲ ಕಣವರು. ಹೋಟ್ಲಲ್ಲಿ ಹೆಂಗೆ ಇಡ್ಲಿ ತಗೊಂಡೋಗ್ತೀನಿ ಅಂತಿತ್ತಲ್ಲ, ಎದ್ದಿ ಹೋಗೋಸಿ ಮಾಡ್ಕೊಡೋಕೆ ಹೋಗಿ. ನಾನಂತೂ ಬಿಲ್ಕುಲ್ ಎದ್ದಾಳಕ್ಕಿಲ್ಲ ಮ್ಯಾಕೆ. ನಾನು ರೂಮಿಂದ ಈಚೆಗೆ ಬಂದಿಲ್ವಲ್ಲ ನಾನು. ಏನಾರು ಮಾಡ್ಕೊಳ್ಳಿ, ಕರ್ಸ್ಲಿ ಅವಳನ್ನ. ನಾನು ಹೇಳೋದಕ್ಕನ್ ಮಗ ಏನು ಒಂಚೂರು ಅಡುಗೆ ಮಾಡ್ಕೊಡಕ್ಕೆ, ಒಂದು ನಾಲ್ಕು ಪಾತ್ರೆ ಬೆಳ್ಕೊಂಡು ಒಂಚೂರು ಮನೆ ಒರೆಸ್ಕೊಂಡು ನೀನು ಹೊಲ್ತಕ್ಕೆ ಹೋಯ್ತೀರ. ಆ ಕಾಲದಲ್ಲಿ ಎಲ್ಲವ ಜನಗಳು ಹೆಂಗಸರು ಬಸ್ರಿಲಿ ಮೂರು ಮೂರು ಮೈಲಿನ ನೀರು ಹೊತ್ಕೊ ಬಂದು ಭಂಗ ಮಾಡ್ತಿತ್ತಿಲ್ವ? ಇವಳು ಏನು ಹಿಂಗೆ ಆಡ್ತಾಳ? ಏನು ಸೀಮ್ಗಿಲ್ ಬಸ್ರಿ ಆಗಿವ್ನಿ ನಂಗೆ? ಇವಳು ಎತ್ತಿಗೆ ಬೆಂಕಿ ಕ ಹೋಗಲ್ ಕೂತಾಳೆ. ಅಪ್ಪ ಮಾತಾಡ್ಸಾನೇನೋ ಈಗ? ಮೊದಲು ಮಾತಾಡಿಸ್ತಿತ್ತಿಲ್ಲ, ಈಗೇನೋ ಮಾತಾಡ್ಸಾನೇನೋ. ಇವಳು ಕೊಂಬಂದಂಗೆ ಆಗೋಗದೆ.
ಲೋಪರ್ ಗುರ್ಸಟಿಕಂತ ಹಾಕು. ಇವಳು ಉದ್ಧಾರ ಆಗಕ್ಕಿಲ್ಲ ಕಣ ಇವಳು. ಅದೇನು ಅಂತಿದ್ರಂತಂಗೆ ಆಯ್ತು ಕತೆ. ಇವಕ್ಕೆಲ್ಲವ ಯೋಗ್ಯತೆ ಇದ್ದದ ಇವಕ್ಕೆ. ಅದ ಅವ್ನು ಕಾಯೋದನ್ನ ಕಾಯ್ತಾ ಕೂತಿದ್ಲೇನೋ, ಹೋಗ್ಬಿಟ್ಟು ಹಾಲು ಹೆಚ್ಚು ಕಮ್ಮಿ ವಾರದ ಮೇಲಾಗೋಯ್ತು ಕಣವ. ಕರ್ಕ ಬರಬೇಕು ಅನ್ನೋ ಜ್ಞಾನವೇ ಇಲ್ಲ ಇವನಿಗೆ, ನಿಮ್ಮ ಅಣ್ಣನ್ಗಂತುವೆ. ಎಲ್ಲಾರೇ ಅಲ್ಲಿ ಅವಳು ಆರಾಮಾಗಿ ಇರಲಿ ಅನ್ಕೊಂಡು ಅವನೇ ಅಲ್ಲಿಗೆ ಹೊರ್ತಾ ಇದ್ದಾನೆ ಹಣ್ಣು ಹಂಪ್ಲು ಎಲ್ಲನೂ. ಏನು ದೇಶಕ್ಕಿಲ್ ಬಸ್ರಾಗಳಲ್ಲ, ಪ್ರಪಂಚದ ಮೇಲೆ ಯಾರು ಬಸ್ರಾದಾರ ಇವಳಂಗೆ? ಏನು ಸೀಮ್ಗಿಲ್ದೋಳು ಅನ್ನಂಗೆ ಆಡ್ತಾನೆ. ಹೇಳ್ತೀವಿ ವಾತಾರಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂತ ಅಂತ ತಿರುಗಿ ನೋಡಿಲ್ಲ ಕಣ್ಮಗ, ಬಂದಿಲ್ಲ. ಏನಮ್ಮ ಹುಷಾರಾಗಿಲ್ಲ, ಏನಮ್ಮ ಹುಷಾರಿಲ್ಲ, ನಡಿಯಮ್ಮ ಹಾಸ್ಪಿಟ್ಲ್ ಹೋಗೋದಂತ ಒಂದು ಮಾತನ್ನ ಅವ್ನು ತೊಡಗಲ್ಲ ಇವನು. ಅದು ಎತ್ತಿ ಆಗಿರೋ ಇಷ್ಟಕ್ಕೆ ಅಂಗೈ ಮೇಲೆ ಒತ್ಕೊಂಡು ಓಡ್ಬಿಡೋನ್ ಬೇಕಾರೆ ಹಾಸ್ಪಿಟ್ಲಿಗೆ. ಹಂಗೆ ಇಂಥವ ಎಷ್ಟು ಸಾಕು ಏನು ಪ್ರಯೋಜನ? ಅದಕ್ಕೆ ಕರ್ಸ್ಕೊಳ್ಳಿ ಬರಲಿ ಅಂದ್ಬಿಟ್ಟು ನಾನು ಸುಮ್ಮ ಮುಚ್ಕೊಂಡ್ ಮನ್ಗೀನಿ. ಕರ್ಸ್ಕೊಳ್ಳಿ, ಅದು ಹೆಂಗೆ ಮಾಡ್ಬೇಕು ಅನ್ಕೊಂಡಿದಾರೆ ಮಾಡ್ಕೊಳ್ಳಿ. ನಾನು ತಲೆಗೆಡ್ಸ್ಕೊಳಕ್ಕೆ ನಾನು ಮೇಕು ಹೇಳಕ್ಕಿಲ್ಲ ನಾನು. ಹಂಗಂದ್ರೆ ಅಪ್ಪನಿಗೆ ಅಯ್ಯನ್ಗೆ ಅಜ್ಜಿಗೆಲ್ಲ ಊಟ ಯಾರು ಮಾಡ್ಕೊಟ್ಟಾರು? ಹೋಟ್ಲು ಹೋಟ್ಲು ಅನ್ಕೊಂಡು ಹೊಸಿ ಅದದ. ಓ, ನನಗೆ ಗೊತ್ತಿಲ್ವಾ? ಅಲೆ ಹರೀಸನ್ನ ಕರ್ಕೊ ಬರಕ್ಕೆ ಅಂತ ಕಳ್ಸಿಲ್ವಾ? ಕಳ್ಸಿದ್ರು ಅಲೆ ಕತ್ ಮಾಡು, ಹೋಟ್ಲಲ್ಲಿ ತಂದು ಕೊಟ್ಬಿಡ್ತಾರೆ. ಇದೊಂದು ಟೈಮ್ ತಗೊಂಡಾರ ಇಡ್ಲಿಯ. ಈಗ ಬಂದಾಳೇನೋ ಇವನ್ಗೆ ಹಂಗೆ ಅಂತಿದ್ಲು. ಅಜ್ಜಿ ಏನು ಸಾಮಾನ್ಯದೊಳಲ್ಲ ಮಾತ್ರ ಹೋಗಿ. ಅಲ್ಲ, ನನ್ನ ಮೊಮ್ಮಗಳು ನೋಡಬೇಕು ತಡು. ಆಗಿದ್ದಾಯ್ತು ಹೋಗಿದ್ದಾಯ್ತು ಅನ್ಕೊಂಡು ನಿನ್ನ ಒಂದು ದಿವಸ ನಿನ್ನ ಹೆಸ್ರನ್ನೇ ಎತ್ತಕ್ಕಿಲ್ಲ ಕಣ್ ಮಗ. ಅವನು ಬಂದಿದ್ದಾನಂತೆ ಮಿಲ್ಟ್ರಿಯಿಂದ, ಇವಳು ಸ್ವಂತ ಮಗಳಾಗ್ಬಿಟ್ಟಿದೆ, ಮಗ ಆಗ್ಬಿಟ್ಟಿದೆ, ಇನ್ನೇ ಮಟ್ಕಡಾಳು. ಹೋಗಿ ಆಳೆ ವಾರ ಆಗಿತ್ತು, ನೆನ್ನೆ ಬಂದವಳೆ. ಬಂದವಳನ್ನ ನಣಿ ಮಾಡಿ ಮಾಡಿ ಮಡ್ಗ ನಾನು. ಅದೇನಾರು ಮಾಡ್ಕೊಳ್ಳಿ, ಉಣ್ಣಕ್ಕಾರ ಉಣ್ಲಿ, ಹಸ್ಕೊಂಡಾರ ಸಾಯ್ಲಿ. ನಾನಂತೂ ಮೇ ಕೇಳಕ್ಕಿಲ್ಲ. ಬೇಕಂದ್ರೆ ಹೋಗಿ ಕರ್ಕೊಬಂದು ಮಾಡಿಸ್ಕೊ ಉಣ್ಲಿ. ಇವ್ರು ಹೇಳ್ದಂಗೆಲ್ಲ ಕುಣಿಯಕ್ಕದ ಜ್ಞಾನ ಇಲ್ವಾ ಕರ್ಸ್ಬೇಕು ಅಂತ? ಇವಳು ಒಂದು ಹೊತ್ತು ನಿಮ್ಮ ಅಜ್ಜಿನೇ ಮಾಡ್ಬಿಡೋಳು. ಏನದದು ಗ್ಯಾಸ್ ಕಸಕ್ಕೆ ಬರಕ್ಕಿಲ್ವಂತೆ. ಕಸ್ಕೊಡು ಅಂದಿದ್ರೆ ಯಾರು ಕಸ್ಕೊಡ್ತಿತ್ತಿಲ್ವ? ಮಾಡ್ಬೇಕಲ್ಲ ಅಂದ್ಬಿಟ್ಟು ಯಾವಳಾರು ಮಾಡಲಿ, ಯಾವಳಾರು ಬಿಡ್ಲಿ ಬಿಡು. ಉಂಡ್ರು ಉಂಡ್ಲಿ, ಉಂಡ್ರೆ ಹಸ್ಕೊಂಡೇ ಇರಲಿ, ಹೋಟ್ಲಲ್ಲೇ ತರ್ಸ್ಕೊಂಡು ತಿನ್ಲೇಳು. ನನಗಂತೂ ಹುಷಾರಿಲ್ಲ ಅಂದ್ಬಿಟ್ಟು ಸುಮ್ಮನೆ ಮನೆಗೆ ನಾನು. ಅವಳು ಬರೋಗಂಟ ನಾನು ಮೇ ಕೇಳಕ್ಕಿಲ್ಲ. ಅಮ್ಮ ಗೊತ್ತಿತ್ತವ್ರು ಚೆನ್ನಾಗಿ ಉಗಿಸ್ಕತಿಯೇ, ಹುಷಾರಿಲ್ದವ್ರು ಎಸಾಡ್ತಿದೀಯ ಅಂತ ಯಾರು ಗೊತ್ತದದು? ಅದು ಅಡ್ಮುಡಿಯವಕ್ಕೆ ಅದು ಗೊತ್ತದ. ನಾನು ಎಸಾಡೋದುವೆ ಮಾಡು ಬಂಗವ. ಅವಕ್ಕೆ ಅದನ್ನು ಕಂಡವೆ ಕಮ್ಮ ಕಂಡವ್ ಕಮ್ಳಿ ಗುಚ್ಚವಿಕದಾರೆ ಅಂತ. ಯಾರವ ಹುಷಾರಿಲ್ಲ ಅಂತ ತಾನೇ ಏನು ಓಡ್ ಬಂದು ಏನು ಹುಷಾರಾಗಿದ್ದೀವ ಏನವ ಎಂತವಂತ ಮುಟ್ ನೋಡ್ತಾ ಇದಾರ? ಯಾರು ಏನು ಕ್ಯಾರೆ ಅಂತಾನೆ ಇಲ್ಲ. ನಾನು ಸುಮ್ಮನೆ ಮನೆಗಿವ್ನಿ ಅಷ್ಟೇ. ನಿಮ್ಮ ಅಜ್ಜಿ ಬಂದಿದ್ದಾಳೆ, ಕಂಡೋರ್ನಾರೇ ಬೇಕಾರೆ ಮುಟ್ಟಿ ತಪ್ಕೊಂಡು ನೋಡ್ಬಿಡ್ತಾಳೆ ಬೇಕಾರೆ, ಹುಷಾರಿದೆಯಾ ಹೆಂಗೆ ಏನು ಅಂತ. ಸೊಸೆ ಅನ್ಕೊಂಡು ನನ್ನ ಏನೇನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ನಿಮ್ಮ ಅಜ್ಜಿ. ಅವಳ ಬುದ್ಧಿ ಗೊತ್ತಿಲ್ಲ ನಿನಗೆ ಹೆಂಗೆ ಅಂತವ. ಅವಳಿಗೆ ನಮಗಿಂತ ಕಂಡೋರ್ ಕಂಡ್ರೆ ಆಸೆ.
ಕರ್ಸದ ಅಂತಾನೆ ಬಿಟ್ಟು ಕರೆಸ್ತಾನೆ ಕುಂತಿದ್ಲು. ಈಗ ಹೋಗೋಣ ದಿವಸ ಕರ್ಕ ಬರೋಕ್ಕೆ, ಕರ್ಕ ಬರಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಮನೆಗಿದೆ ನಾನು. ಸರಿ ಕಣಮ್ಮ, ಆಯಿತು. ಇನ್ನೇನವ? ಇನ್ನೇನು ಇಲ್ಲ. ಫೋನ್ ತಗೊಬಿಟ್ಟಿದ್ದಿ. ನಿಮ್ಮ ಅಪ್ಪ ಚಾರ್ಜ್ ಹಾಕ್ಬಿಟ್ಟು ಹೋಗಿತ್ತು ಫೋನ, ಅದನ್ನು ಕಿಲ್ಸುದ್ಲಲ್ಲ ಚಾಡಿ ಹೇಳಿ. ಮಗನ್ ಚಾಡಿ ಹೇಳ್ಬಿಟ್ಟು ಫೋನ್ ಕಿತ್ಕಲ್ಲ ಅಂದ್ಬಿಟ್ಟು ಕಿಲ್ಸುದ್ಲಲ್ಲ ನಿಮ್ಮ ಮನೆ ಹಾಳಜ್ಜಿ. ಅದಕ್ಕೆ ಎಲ್ಲಿರೋದಂತ ಫೋನು ನಿನ್ಗುಟ್ಟು ಮಾತಾಡಿ ಆಲಯ ಹೆಚ್ಚು ಕಮ್ಮಿ ಹದಿನೈದು ದಿವಸ ಆಯ್ತಲ್ಲ, ಯಾಕೋ ಮಾತಾಡಂಗಾಯ್ತು. ಅದಕ್ಕೆ ನಿಮ್ಮ ಅಪ್ಪ ಚಾರ್ಜ್ ಹಾಕ್ಬಿಟ್ಟು ಹೋಗಿತ್ತು ಫೋನ, ಅದ್ರಲ್ಲಿ ತಕ ಮಾಡ್ತೇವ್. ನೀ ತಲೆಗೆಡ್ಸ್ಕೊಬೇಡ ನೀನು, ಚೆನ್ನಾಗಿ ತಂದು ಕೊಡ್ತಂತಾನೆ. ತಂದು ಕೊಡ್ಲಿಲ್ಲ ಅಂದರೆ ಏನು ಮಾಡಬೇಡ ನೀನು. ನೀ ಮಾಡೋನ್ಗೆ ಹರಿಸನ್ ಫೋನ ಮರುವದಿನ ತಂದು ಕೊಡ್ಲ ನೀನೇ ತಂದ್ಬಿಟ್ಟಲ್ಲ ನೀನು ಅಂದ್ಬಿಟ್ಟು ಹೆಂಗಾರು ಮಾಡಿ ಭಾರ ತಪ್ಪೋಲಿ ಅಂದ್ಬಿಟ್ಟು ಸಾಕಾಗ್ತಾ. ಏನು ಇಲ್ಲ ಕಣಮ್ಮ, ತಂದು ಕೊಡ್ತಾರೆ ಎಲ್ಲನೂ. ನೆನೆ ದಿವ್ಸ ಒಂದು ಎರಡು ಸಾವಿರ ರೂಪಾಯಿ ಸಾಮಾನು ತಂದರು. ಮೊದಲು ಎಲ್ಲ ಹಂಗೇವೆ. ನಾನೇ ಜಾಸ್ತಿ ತರಬೇಡಿ, ಸುಮ್ಮನೆ ಸಾಮಾನವಲ್ಲ ಅಂತಂದೆ. ತರ್ಸ್ಕೊ ತರ್ಸ್ಕೊ ತರ್ಸ್ಕೊಂಡು ಮಡಿಕೊಂಡು ಯಾವ್ದಾರ ಒಂದು ಅಂಗಡಿ ಪರಿಚಯ ಮಾಡ್ಕೊಂಡು ಮಾರ್ಕೊ ಅಲ್ಲೇ. ಆ ಅಮ್ಮ, ನೀನು ಸರಿಯಾಗಿ ಹೇಳ್ತಿದ್ದಿ ಬಿಡು. ಹಂಗೆ ಮಾರು ಸಿಕ್ಕಿಗಕ್ಕಂಡ್ರೆ ಏನು ಮಾಡೋದಮ್ಮ, ಬಿಟ್ಟಾರಮ್ಮ ಮೇಲೆ. ಯಾಕೆ ನಾನಾಗೆಲ್ಲ ಮಾಡ್ತಿರ್ತಿಲ್ವಾ? ಇವ್ರ ಸಾಮಾನು ಸರಂಜಾನ ತರಿಸ್ಕೊಂಡು ಮಾರ್ಕತ್ತಿತ್ತಿಲ್ಲ ನಾನು. ಎಲ್ಲನೂ ಹೆಚ್ಚೆಚ್ಚ ತರಿಸ್ಕೊಂಡು ಯಾವ್ದಾರ ಅಂಗಡಿಗೆ ಮಾರ್ಕೊಳದ್ ಕಲಿ ನೀನು. ಕಾಸು ಮಾಡ್ಕೊನ ಕಾಸ. ನೀನು ಚೆನ್ನಾಗಿ ಹೇಳ್ತೀಯ ಬಿಡಮ್ಮ. ಯಾರು ಗಂಡನ ಕುಟ್ಲೆ ಈ ಕೆಲಸ ಮಾಡಿದ್ರೆ ಅವ್ರು ಇನ್ಯಾರಿಗೋಸ್ಕರ ಮಾಡೋರು? ನಮಗೋಸ್ಕರ ತಾನೇ. ನನಗೆ ಕಾಸು ಏನು ಬೇಕು ಎಲ್ಲ ತಂದು ಕೊಡ್ತಾರೆ. ದಾಡ್ ಮುಂಡೆ ಮಗಳೇ, ನಿನ್ನ ಕುಟ್ಟಿ ಹೇಳಕ್ಕಾಯ್ಕಿಲ್ಲ ಬಿಡು ನಿನಗೆ. ಸರಿ ಸರಿ ಆಯಿತು. ಜಾಸ್ತಿ ಹೊತ್ತು ಫೋನಲ್ಲಿ ಮಾತಾಡ್ರೆ ಆಯ್ಕಿಲ್ಲ. ನಿಮ್ಮ ಅಪ್ಪಗಿಪ್ಪ ಬಂದದು ಮಡ್ಗು. ಮಾಡ್ತೀನಿ ಇರು, ಮಾಡ್ತೀನಿ ಆಮೇಲೆ ಮಾಡ್ತೀನಿ. ಮನೆ ಕತ್ತೀನಿ. ಸುಮ್ಮನೆ ಮನೆಗಿರೋಂಗೆ ನಾಟಕ ಆಡ್ಕೊಂಡು ಮಾಡಲಿ. ಅದೇನು ಮಾಡೋದು, ನಾನು ಇನ್ನೊಂದು ವಾರ ಹೇಳಕ್ಕಿಲ್ಲ ಮ್ಯಾಕೆ. ಸರಿ ಕಣಮ್ಮ, ಆಯಿತು ಬಿಡು, ಆಮೇಲೆ ಮಾಡ್ತೀನಂತೆ. ಸರಿ ಕಣಮ್ಮ, ನಾನೇ ಬೇಕು ಅಂದಾಗ ಮಾಡ್ತೀನಿ. ನೀನು ಮಾಡಕ್ಕೆ ಹೋಗ್ಬೇಡ, ಅಪ್ಪಂತ ಇರ್ತದಲ್ಲ, ಮಾಡ್ಗಿಡ್ಬೇಡ ನೀನು. ಹ್ಞೂ ಬಿಡು. ಹ್ಞೂ ಸರಿ ಸರಿ ಆಯಿತು, ಬಾಯ್ ಕಣಮ್ಮ. ಹ್ಞೂ ಬಾಯ್ ಕಣಮ್ಮ. ಹಾಂ ಅತ್ತೆ, ಯಾವಾಗ ಬಂದ್ರಿ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.